ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೆ ನೋಡ್ರಿ. ಟೈಮ್ ಇವಾಗ ಮಧ್ಯಾಹ್ನ ನಾಲ್ಕು ಗಂಟೆಗೆ ರೀ. ನಾಲ್ಕು ಗಂಟೆಗೆ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ನೋಡ್ರಿ ನಮ್ಮ ಚೆನ್ನಮ್ಮ ರೆಡಿಗಳ ಸೀರೆ ಹಾಕೊಂಡಾಳ್ರಿ. ಸೀರೆ ಉಟ್ಕೋತೀನಿ ಮಮ್ಮಿ ನಾನು ಅಂತೇಳಿ ಸೀರೆ ಉಟ್ಕೊಂಡು ರೆಡಿ ಹೇಳ್ರಿ. ಅವ್ರ ಪಪ್ಪ ಟೂರಿಗೆ ಕರ್ಕೊಂಡು ಹೋಗ್ತೀನಿ ಅಂದ್ರಿ, ಕರ್ಕೊಂಡು ಹೋಗೋದು ಕಾಲಿಲ್ಲ ಇವತ್ತ.
ಈಗ ನೋಡ್ರಿ ಊರ್ಲಿಂತ ಬೀಗರು ಬಂದರು. ಯಾರಪ್ಪ ಇವ್ರು ಅಂತಂದ್ರೆ ನಮ್ಮ ಸಣ್ಣವ್ರು ರೀ, ಅಂದ್ರೆ ಯಜಮಾನ್ರದ ಸೋದರತ್ತಿ ರೀ ಇವ್ರು. ಊರ್ಲಿಂತ ಬಂದಾರ ರೀ, ನಾ ಈಗ ಫಿರೋಜಾಬಾದ್ಲಿಂತವ್ರು.
ಇಲ್ಲಿ ನೋಡ್ರಿ ಸಮೃದ್ಧಿ ಅಂತಂದ್ರ ಮುಕ್ಕೊಂಡಾಳ, ಅವ್ವ ತುಗ್ಲಿತ್ತ ಆಕಿಗೆ. ಇಲ್ಲಿ ನೋಡ್ರಿ ನಮ್ಮ ಚೆನ್ನಮ್ಮ ನೋಡ್ರಿ ಎಷ್ಟು ಚಂದ ರೆಡಿ ಆಗ್ಯಾಳ್ರಿ, ಮಸ್ತ್ನಾಗಿ ಗ್ರ್ಯಾಂಡ್ ಆಗಿ ಸೀರೆ ಉಟ್ಕೊಂಡು ರೆಡಿ ಆಗ್ಯಾಳ ನೋಡ್ರಿ. ನಮ್ಮ ಸಮ್ಮು ಚೆನ್ನಮ್ಮ ಇಬ್ರು ರೆಡಿ ಆಗ್ಯಾರ. ನಮ್ಮ ಚೆನ್ನಮ್ಮ ನೋಡ್ರಿ, ಹಾಯ್ ಮಾಡಿ ಚೆನ್ನಮ್ಮ. ಮಮ್ಮಿ ಸೀರೆ ಉಟ್ಕೋತೀನಿ ಮಮ್ಮಿ ಸೀರೆ ಉಟ್ಕೋತೀನಿ ಅಂತೇಳಿ ಸೀರೆ ಉಟ್ಕೊಂಡಾಳ್ರಿ, ಫುಲ್ ರೆಡಿ ಆಗ್ಯಾಳ. ನೋಡ್ರಿ ಹೆಂಗೆ ಕಾಣಿಸಕತ್ತಾಳ ನಮ್ಮ ಚೆನ್ನಮ್ಮ. ಬ್ಯಾಡವ ಅಂತಂದ್ರೆ ಇಲ್ಲ ಮಮ್ಮಿ ನಾ ಸೀರೆ ಉಟ್ಕೋತೀನಿ ಅಂತೇಳಿ ಸೀರೆ ಉಟ್ಕೊಂಡಾಳ. ನಮ್ಮ ಸಮ್ಮು ಬಿ ರೆಡಿ ಆಗ್ಯಾರ ನೋಡ್ರಿ. ಎಲ್ಲರೂ ರೆಡಿಯಾಗಿ ಹೊರಗೊಂದ ರೆಡಿ ಆಗಿದ್ದೇವ್ರಿ. ಹೊರಗೊಂದ ರೆಸಿಪಿ ಮಾಡ್ಬೇಕಂತ ಅನ್ಕೊಂಡಿದ್ದೆವು. ಆದ್ರ ರೆಸಿಪಿ ಮಾಡ್ಬೇಕಂತ ಅನ್ನೋಷ್ಟೊತ್ತಿಗೆ ಮತ್ತೆ ಮಳೆ ಹೊಂಟದ್ರಿ.
ಮಮ್ಮಿ
ಮುಂಜಾನೆ ವಿಡಿಯೋಸ್ ಮಾಡ್ಬೇಕಾದ್ರೂ ಮಳಿನೇ ಐತ್ರಿ. ಮತ್ತು ಈಗನೂ ಮಳೆ ಹಚ್ಚಿನಪ್ಪ ಸಾಕು ತಗೋಬೇಡ. ಮತ್ತು ಈಗನೂ ಮಳೆ ಹೊಂಟದ್ರಿ. ಹೊರಗೆ ಮಾಡ್ಬೇಕಂತ ಅನ್ಕೊಂಡಿದ್ರಿ ರೆಸಿಪಿ, ಆದ್ರೆ ಮಳೆ ಹೊಂಟಿಸ್ಲೇಕ ಹೊರಗೆ ಮಾಡ್ಲತ್ತಿಲ್ರಿ. ಮನ್ಯಾಗ ಮಾಡ್ತೀನಿ ರೀ ರೆಸಿಪಿ.
ಬೋರ್ ಆಗತ್ತೆ
ಸಿಂಪಲ್ಲಾಗಿ ಒಂದು nashta recipe ದಿಢೀರ್ ಅಂತೇಳಿ ಮಾಡುವಂಥದ್ದು.
ಮಮ್ಮಿ. ನಾ ಸೂಪರ್ ಇಲ್ಲ.
ಇಲ್ಲಿ ನೋಡ್ರಿ ನಮ್ಮ ಚೆನ್ನಮ್ಮ ನೋಡಿದ್ರೆ ನಗು ಹೊಂಟದ್ರಿ, ಹೆಂಗೆ ಕಾಣಿಸ್ಕತ್ತಾಳ ನೋಡ್ರಿ, ಎಷ್ಟು ಚಂದ ಅತ್ನಾಗ ನಮ್ಮ ಚೆನ್ನಮ್ಮ ಅಂತ.
ಏ, ನೀನ ಸೂಪರ್ ಇಲ್ಲ, ನನ್ನ ಸೂಪರ್.
ಆಕಿನೇ ಸೂಪರ್, ಆಕಿನೇ ಸೂಪರ್.
ಮಮ್ಮಿ, ನನ್ನ ಸೂಪರ್ ಇಲ್ಲ.
ಹ್ಞೂ ನೀ ನೀನು ಸೂಪರ್, ಆಕಿನೂ ಸೂಪರ್, ಹೊಸ ಮಂದಿ ಸೂಪರ್ ಇದ್ದೀರಿ. Samruddhi super, Chennamma super, Samu super ಇಲ್ಲ?
ನೀ ಸೂಪರ್. ಯಾವ ಆಕಿನ ದೊಡ್ಡ ನೋಡಿಸ್ತಿಲ್ಲ.
ಹ್ಞೂ ಹ್ಞೂ ಆಕಿನೂ ದೊಡ್ಡಗನ ಉಡಿಸ್ತೀನಿ. ಚೆನ್ನ ಸಮೃದ್ಧಿಗೆ ಬಿ ದೊಡ್ಡಗನ ಸೀರೆ ಉಡಿಸ್ತಿಲ್ಲ ಮಮ್ಮಿ ಅಂತ ಕೇಳಕತ್ತಾಳ್ರಿ ನಮ್ಮ ಚೆನ್ನಮ್ಮ ಅಂದ್ರ. ಹ್ಞೂ ಅಂತಲ್ಲಗತ್ತೀನಿ ರೀ ನಾನು. ಯಜಮಾನ್ರು ಒಂದ ಲಗ್ನ ಐತ್ರಿ, ಲಗ್ನಕ್ಕೆ ಹೋಗ್ಯಾರ ಅಂದ್ರೆ ಮದ್ವೆ ಐತ್ರಿ, ಮದ್ವೆ ಹೋಗ್ಯಾರವ್ರು, ಏನೋ ಬಂದಿಲ್ರಿ ಯಜಮಾನ್ರು. ಮಳೆ ಸ್ಟಾರ್ಟ್ ಆಯ್ತು ನೋಡ್ರಿ. ನಾ ಹೊರಗೆಲ್ಲ ಸಾಮಾನು ತೊಗೊಂಡು ಹೋಗ್ಬೇಕಪ್ಪ ರೆಸಿಪಿ ಮಾಡಕಂತ ಅನ್ನೋಷ್ಟೊತ್ತಿಗೆ ಮಳಿನೇ ಬಂದ್ಬಿಟ್ಟತ್ರಿ. ಮಳಿದೊಂದ ಭಾಳ ಹೈರಾಣ ರೀ ನನಗೆ, ಯಾಕಂದ್ರೆ ಹೊರಗೆ ರೆಸಿಪಿ ಮಾಡ್ಬೇಕಂತ ಅನ್ಕೊಂಡ್ರೆ ಪೂರ್ತಿ ಕೆಸರಾಗ್ಬಿಡ್ತದಲ್ರಿ. ಹಂಗಾಗಿ ಅದ ಒಂದು ಸ್ವಲ್ಪ ಕಷ್ಟ ರೀ ನನಗೆ. ನೋಡ್ರಿ ಹೆಂಗೆ ಕಾಣಕತ್ತಿದಿ?
ನಾ ಸೂಪರ್ ಇಲ್ಲ.
ದಿನ ಸೀರೆನೇ ಉಟ್ಕೋತೇನೆ, ದಿನ ಸೀರೆನೇ ಉಟ್ಕೋತಿ ನೋಡ್ರಿ.
ಹ್ಮ್ ಮಮ್ಮಿ ನಾ.
ದಿನ ನಮ್ಮ ಚೆನ್ನಮ್ಮ ಸೀರೆನೇ ಉಟ್ಕೋತಾಳಂತ್ರಿ. ನೋಡ್ರಿ ಈಗ ಮಳೆ ಹೊಂಟದ. ಮುಂಜಾನೆ ಅಡ್ಗೆ ಮಾಡ್ಬೇಕಾದ್ರೆ ಮಳೆ ಬಂತು, ಮತ್ತು ಈಗ ಅಡ್ಗೆ ಮಾಡ್ಬೇಕಂತ ಅಷ್ಟೊತ್ತಿಗೆ ಮಳೆ ಹೊಂಟದ ಸಣ್ಣತ್ನಾಗಿ. ನೋಡ್ರಿ ಮಾಡ ಅಂದ್ರೆ ಮಾಡ ಆಗ್ಯದ ಎಲ್ಲ ಕಡೆಗೆ, ಜಾಸ್ತಿ ಮಾಡ ಭಾಳ ಆಗ್ಬಿಟ್ಟದ್ರಿ ನೋಡ್ರಿ. ಅದಕ್ಕೀಗ ಮನ್ಯಾಗ ಮಾಡ್ತೀನಿ ರೀ ರೆಸಿಪಿ. ಸಮೃದ್ಧಿ ಅಂತೂ ಮಕ್ಕೊಂಡಾಳ. ಗಾಳಿ ಧೂಳಿನೂ ಬಿಡ್ಲಿಕತ್ತದ ನೋಡ್ರಿ. ಮಾಡ ಭಾಳ ಆಗ್ಯದಲ್ರಿ, ಹಂಗಾಗಿ ಗಾಳಿ ಧೂಳಿ ಚಾಲೂ ಆಗ್ಯದ. ಈಗ ನೋಡ್ರಿ ಇವಾಗ ಕುರುಡ್ಗಿ ನೋಡ್ರಿ, ಇಲ್ಲಿ ನೋಡ್ರಿ ಕುರುಡ್ಗಿಗಳ ಅಂದ್ರೆ ಇವಾಗ ಕುರುಡ್ಗಿದ ನಾಷ್ಟ ಮಾಡಕತ್ತೀನಿ ರೀ ನಾನೀಗ. ಹೆಂಗೆ ಮಾಡೋದಂತೇಳಿ ನೋಡಮ್ರಿ. ನೋಡ್ರಿ ಇಷ್ಟೊಂದ ಖಡಕ್ ಆದ ಕುರುಡ್ಗಿ ಇರ್ತಾವಲ್ರಿ, ಇಷ್ಟು ಖಡಕ್ ಆದ ಕುರುಡ್ಗಿದ ನಾಷ್ಟ ಒಂದು breakfast recipe ದಿಢೀರ್ ಅಂತ ಮಾಡ್ಕೋಬೋದು ಈ ಮಳೆಗಾಲ ಟೈಮಿಗೆ. ಮ್ಯಾಲ ಮಳೆ ಹೊಂಟದ, ಮಳೆ ಬರೋ ಟೈಮಿಗೆ ಈ ರೀತಿ ಕುರುಡ್ಗಿ ನಾಷ್ಟನ ಹೆಂಗೆ ಮಾಡೋದಂತ ಹೇಳಿ ನೋಡಮ್ರಿ. ನೋಡ್ರಿ ಇವ ಕುರುಡ್ಗಿ ಪುಡಿ ಅವ ಇವ. ಅಂದ್ರೆ ಕುರುಡ್ಗಿ ಮಾಡಿದ್ಮೇಲೆ ಉಳಿದಿರ್ತಲ್ರಿ ಅವ ರೀತಿ ಪುಡಿ ನೀವು ಪುಟ್ಟ ಕುರುಡಿಗೆ ಇದ್ರೂ ಮಾಡ್ಕೋಬೋದ್ರಿ. ಅಂದ್ರೆ ಸಂಡ್ಗಿ ಅಂತಾರಲ್ರಿ, ಸಂಡ್ಗಿ ಅಂತಾರ ನಮ್ಮ ಕಡೆಗೆ ಅಂತಂದ್ರೆ ನಾವು ಕುರುಡಿಗೆ ಅಂತಿರ್ತೇವ್ರಿ. ಇದು ನೋಡ್ರಿ ಈ ರೀತಿ ಅವ ರೀ. ಇವಾಗ ಚಂದತ್ನಾಗಿ ಸ್ವಚ್ಛತ್ನಾಗಿ ಕೇರಿ ತೊಗೊಂಡೀನಿ ನಾನೀಗ. ಇವೇನವಲ್ರಿ ಒಂದ ಬೊಗಣಿ ಹಾಕೋತೀನಿ. ಈಗ ಈ ಬೊಗಣಿಗೆ ನೀರು ಹಾಕಂಬ್ರಿ ಒಂದಿಷ್ಟ. ಇದಕ್ಕೆ ನೀರು ಹಾಕ್ಬೇಕ್ರಿ ಈಗ. ಈಗ ನೋಡ್ರಿ ಇದಕ್ಕೆ ನಾನಿಲ್ಲಿ ನೀರು ಹಾಕ್ಲಿಕತ್ತೀನಿ ರೀ. ಇವು ಅರ್ಶಿಣ ಹಾಕಿ ಮಾಡಿದ ಹೂವು ರೀ, ಅದಕ್ಕೆ ಈ ರೀತಿ ಅವ ರೀ. ನೋಡ್ರಿ ಇದಕ್ಕೆ ನಾನು ಒಂದಿಷ್ಟು ನೀರು ಹಾಕಿ ನೆನಿಲಾಕ ಇಟ್ಟಿನಿ ನೋಡ್ರಿ. ಈಗ ಇವ ನೆನಿಲ್ರಿ. ಈಗ ಇವು ನೆನಿಲಾಕ ನಾವು ಮಾಡೋದು ಒಂದು ಅರ್ಧ ಗಂಟೆ ಮೊದ್ಲನ ನೆನೆ ಹಾಕ್ಬಿಡ್ಬೇಕ್ರಿ. ಈಗ ನಾನು ನೆನೆ ಹಾಕೀನಿ ಇವ. ಈಗ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಅದು ಇದೆಲ್ಲ ಅಷ್ಟಕ್ಕೆ ಏನೇನು ಬೇಕೆಲ್ಲ ಕಟ್ ಮಾಡ್ಕೋತಕ, ತರಕಾರಿ ಎಲ್ಲ ಕಟ್ ಮಾಡ್ಕೋತಕ ಇವ ನೆನಿಲ್ರಿ ಇವು ನೋಡ್ರಿ. ಇಲ್ಲಿ ನೋಡ್ರಿ ಈಗ ಪುಟಾಣಿ ಜಜ್ಜಕತ್ತೀನಿ ರೀ. ಪುಟಾಣಿ ಹಿಂಡಿ ಬೇಕ್ರಿ ಇದಕ್ಕೆ. ಅದಕ್ಕೆ ನೋಡ್ರಿ ಪುಟಾಣಿ ಜಜ್ಜಲತ್ತೀನಿ. ಹ್ಞೂ ಏನು ಥರ ಬೇಡ ಮಗ.
ಅವನಿಗೆ ಬಟ್ಟೆ ಕೊಟ್ಟಾರ, ಯಾರು ಕೊಟ್ಟಾರ?
ನೋಡ್ರಿ ಇದು ಹಿಂಡಿ ಕುಟ್ಟೋದಾಗ್ಯದ್ರಿ. ಈಗ ಇದನ್ನ ಒಂದು ಪ್ಲೇಟಿಗೆ ತೆಗೆದಿಟ್ಕೋತೀನಿ ರೀ. ಈ ರೀತಿ ತರಿ ತರಿಯಾಗಿ ಕುಟ್ಬೇಕ್ರಿ. ನಮ್ಮ ಸಮೃದ್ಧಿ ಬಂದಾಳ ನೋಡ್ರಿ ಎದ್ದಿ. ಏ ಸಮೃದ್ಧಿ, ಏ ಬಂಗಾರಿ, ಮಕ್ಕೊಂಡಿಡ್ರಿ ಇರ್ತಕ ಎದ್ದು ಬಂದಾಳ್ರಿ ಈಗ.
ಏನ್ ಬಡಿಯ?
ಈಗ ನೋಡ್ರಿ ಗ್ಯಾಸ್ ಮ್ಯಾಗ ಬೊಗಣಿ ಇಟ್ಟಿನಿ. ಈ ಬೊಗಣಿಗೆ ಈಗ ನಾನು ಎಣ್ಣೆ ಹಾಕೋತೀನಿ ರೀ. ಕುರುಡಿಗೆ ಅಂತೂ ನೆಂದವ ಮತ್ತು ತರಕಾರಿನ ಎಲ್ಲ ಕಟ್ ಮಾಡ್ಕೊಂಡಿನಿ. ಈಗ ಇದಕ್ಕೆ ಎಣ್ಣೆ ರೀ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡು ನೋಡ್ರಿ, ಒಂದು ಒಂದೂವರೆ ಚಮಚ ಆಗುವಷ್ಟು. ಈಗ ಇದಕ್ಕೆ ಜೀರಿಗೆ ಮತ್ತು ಸಾಸ್ವೆ ಎರಡು ಮಿಕ್ಸ್
ಬಾ. ಪಾಯ್ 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 ಏಳು ಪಾತ್ರೆ.
ಸ್ವಲ್ಪ ಹಾಕೋತೀನಿ ರೀ, ಒಂದು ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ ಮತ್ತು ಸಾಸ್ವೆ ಎರಡು ಚಟಪಟ ಅಂತೇಳಿ ಸಿಡಿಬೇಕ್ರಿ. ಈಗ ಇಲ್ಲೇ ನೋಡ್ರಿ ಸಣ್ಣತ್ನಾಗಿ ಉಳ್ಳಾಗಡ್ಡಿ ಕಟ್ ಮಾಡಿ ತೊಗೊಂಡಿನಿ ಮತ್ತು ಮೆಣಸಿನ್ಕಾಯಿ ಕಟ್ ಮಾಡಿ ತೊಗೊಂಡಿನಿ ರೀ. ಸಣ್ಣತ್ನಾಗಿ ಒಂದು ಟೊಮೆಟೊ ಹಣ್ಣು ರೀ, ದೊಡ್ಡ ಸೈಜಿಂದ ಒಂದು ಟೊಮೆಟೊ ಹಣ್ಣು ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿನಿ. ಈಗ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಇವೆರಡು ಈಗ ಜೀರಿಗೆ ಸಾಸಿವೆ ಚಟಪಟ ಅಂತ ಸಿಡ್ಲಿಕತ್ತಾಗ ಈಗ ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ಹಾಕೊಳ್ಕತ್ತೀನಿ ನೋಡ್ರಿ ನಾನು.
ಹ್ಮ್.
ಈ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎರಡನ್ನೂ ಹಾಕೊಂಡ ಈಗ ತಿರುಗ್ಬೇಕ್ರಿ. ಈಗ ನೋಡ್ರಿ ಈಗ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎರಡು ಚಂದತ್ನಾಗಿ ಮೀಡಿಯಂ ಫ್ಲೇಮ್ನಾಗ ಎಣ್ಣೆ ಒಳಗೆ ಫ್ರೈ ಆಗ್ಬೇಕ್ರಿ ಇವು. ಈ ಮಳೆ ಹೊಂಟಾಗ ಮಧ್ಯಾಹ್ನದಾಗ ಮಕ್ಳಿಗೆ ಮುಂಜಾನೆ ಮಾಡಿದ ಅಡ್ಗೆ ತಿನ್ನೋ ಅಂದ್ರೆ ತಿನ್ನಂಗಿಲ್ಲಲ್ರಿ. ಅಂಥ ಟೈಮ್ನಾಗ ಈ ರೀತಿ ಮಧ್ಯಾಹ್ನದಾಗ ಈ ರೀತಿ ಮಾಡಿಕೊಟ್ರೆ ಭಾಳ ಖುಷಿ ಪಡ್ತಾರೆ ಮಕ್ಳು ಅಂತಂದ್ರೆ. ಬಿಸಿ ಬಿಸಿಯಾಗಿ ಈ ರೀತಿ ಕುಡ್ಗಿ ಸುಸ್ಲ ಮಾಡಿಕೊಟ್ರೆ. ಈಗ ನೋಡ್ರಿ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎರಡು ಫ್ರೈ ಆಗ್ಯಾವ, ಕಾಣಿಸ್ತಿರ್ಬೋದು ಯಾವ ರೀತಿ ಫ್ರೈ ಆಗ್ಯಾವ ಅಂತೇಳಿ.
ಯಾಕಂದ್ರೆ
ನೋಡ್ರಿ ಇಷ್ಟ ಫ್ರೈ ಆಗ್ಯಾವ. ಈ ಟೈಮ್ನಾಗ ನಾನು ಇದಕ್ಕೆ ಟೊಮೆಟೊ ಹಣ್ಣು ರೀ,
ಈಗ ಹೋಗಿಲ್ಲ ನೀನ ಈಗ ಸದ್ಯ.
ಈ ಟೊಮೆಟೊ ಹಣ್ಣು ಹಾಕ್ತೀನಿ ರೀ. ಟೊಮೆಟೊ ಹಣ್ಣ ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೋಬೇಕ್ರಿ. ಈಗ ಇದಕ್ಕೆ ಒಂದು ಸ್ವಲ್ಪ ಕರಿಬೇವು ಹಾಕ್ತೀನಿ ರೀ. ಅಲ್ವಾ ಸಮೃದ್ಧಿ? ಸಮೃದ್ಧಿ ಬಂದು ಕೂತಾಳ್ರಿ ಇಲ್ಲೇ ನಾ ಅಡ್ಗೆ ಮಾಡ್ಬೇಕಾದ್ರ.
ತಗೊಳ್ಳಿಲ್ಲ.
ಈಗ ಒಂದು ಸ್ವಲ್ಪ ಕೊರಿಬೇವು ಒಣಗಿದ ಕರಿಬೇವು ರೀ. ನಮ್ಮ ಮನ್ಯಾಗ ಹಸಿ ಕರಿಬೇವು ಸಿಗಂಗಿಲ್ಲ ರೀ. ಎಷ್ಟು ಗಿಡಗಳು ಹಚ್ಲಿಕತ್ತಿಲ್ರಿ, ಆದ್ರೆ ಒಂದು ಸ್ವಲ್ಪನೂ ಆಗಲ್ಲ ದೇವ್ರ ಸಲಕ ತಂದಿದ್ದ ಕರಿಬೇವನ್ನ ಒಣಗಿಸಿ ಇಟ್ಬಿಡ್ತೀನಿ ರೀ ನಾನು. ಈಗ ನೋಡ್ರಿ ಟೊಮೆಟೊ ಹಣ್ಣೆಲ್ಲ ಚಂದ ಸಾಫ್ಟ್ ಆಗ್ಬೇಕ್ರಿ. ಈಗ ಅಲ್ಲಿ ಹೋಗ್ಯವ. ಏ ಚೆನ್ನಮ್ಮ, ತಂಗಿ ಹೋಗ್ಯೆ
ಅದು ತಂಬರ ತಂಗಿರ್ತ ತೆಗಿತಮ್ಮ ಪಾಣೆ
ಹೋಗ್ ಸಮೃದ್ಧಿ ಅಕ್ಕ ಬಲಕ ಹೋಗ್ ಹೋಗ್ಯವ. ಈಗ ನೋಡ್ರಿ ಟೊಮೆಟೊ ಹಣ್ಣು ಬಿ ಫ್ರೈ ಆಗ್ಯಾವ. ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಮೆಣಸಿನ್ಕಾಯಿ,
ನೀರು
ಕರಿಬೇವು ಎಲ್ಲ ಫ್ರೈ ಆಗ್ಯಾವ ನೋಡ್ರಿ.
ಇಲ್ಲ ಇಟ್ಟು ಏನ
ಈಗ ಉಪ್ಪು ಹಾಕ್ತೇನೆ ರೀ ಇದಕ್ಕೆ. ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಬೇಕ್ರಿ, ಯಾಕಂದ್ರೆ ನಾವು ಸಂಡ್ಗಿ ಮಾಡ್ಬೇಕಾದ್ರೆ ಅದಕ್ಕೆ ಉಪ್ಪು ಹಾಕಿರ್ತೇವಲ್ರಿ, ಹಂಗಾಗಿ ಮತ್ತೆ ಉಪ್ಪು ಜಾಸ್ತಿ ಆಗ್ತದ. ಆಮೇಲೆ ನೋಡ್ಕೊಂಡು ಬೇಕಾದ್ರೆ ಹಾಕೋಬೋದ್ರಿ. ಈಗ ಸದ್ಯಕ್ಕೆ ನಾನು ಮಸಾಲೆಗೆಲ್ಲ ಇದಕ್ಕೆ ಅಂದ್ರೆ ಇದು ಪಾಣೆ ಒಳಗೆ ಮಸಾಲೆಗೆ ಎಷ್ಟು ಬೇಕೋ ಅಷ್ಟ ಉಪ್ಪನ್ನ ಹಾಕೊಂಡಿನ್ರಿ.
ಈ ಕಡೆ ಬಾಜು ರೊಟ್ಟಿ ತಗೋ ಚೆಲ್ಲಕ
ಒಂದು ಚಿಟಿಕೆ ಅರ್ಶಿನ ಪುಡಿ ಹಾಕೊಂಡಿನ್ರಿ.
ಈ ಕಡೆ ದಂಡಿಗೆ
ಈಗ ತಿರುವ ಮಸಾಲೆ ಎಲ್ಲ
ಅತ್ತ ತಮ್ಮರು ಬಿಡು.
ನೋಡ್ರಿ, ಮಸಾಲೆ ನೋಡ್ರಿ ಎಷ್ಟು ಚಂದ ಆಗ್ಯದ.
ಇಲ್ಲಿ ಬರ ಹಾಕ.
ಏ ಸಮೃದ್ಧಿ ಹೋಗಮ್ಮ. ಈಗ ನೋಡ್ರಿ ನಾನು ಕುರುಡ್ಗಿ ನೆನೆ ಇಟ್ಟಿದ್ನಲ್ರಿ, ಅವು ನೋಡ್ರಿ ನೆಂದ ಮೇಲೆ ಈ ರೀತಿ ಪ್ಲೇಟಿಗೆ ತೆಗೆದಿಟ್ಕೊಂಡಿನ್ರಿ, ಅದನ್ನ ಇದಕ್ಕೆ ಹಾಕೊಂಡಿನ್ರಿ. ಈಗ ಪುಟಾಣಿ ಹಿಂಡಿ ರೀ, ನಾನು ಪುಟ್ಟಿ ಇಟ್ಟಿದ್ನಲ್ರಿ ಪುಟಾಣಿ ಹಿಂಡಿ, ಅದನ್ನ ಇದಕ್ಕೆ ಹಾಕೊಂಡಿನ್ರಿ.
ನೀನು
ಪುಟಾಣಿ ಹಿಂಡಿ ಆಮ ಈಗಿದ ಮಿಕ್ಸ್ ಮಾಡ್ಕೋಬೇಕ್ರಿ ಎಲ್ಲ ಮಸಾಲೆ ಸಂಗಟ.
ಚಾಲನೆ ಅದೇ ನೀರು ಎಲ್ಲಿ
ಉಳ್ಳಾಗಡ್ಡಿ ಮಾತ್ರ ಜಾಸ್ತಿ ಹಾಕ್ಬೇಕ್ರಿ. ನೀವು ಉಳ್ಳಾಗಡ್ಡಿ ಎಷ್ಟು ಜಾಸ್ತಿ ಹಾಕ್ತಿರಲ್ರಿ ಅಷ್ಟ ಮಸ್ತ್ನಾಗ ಬರ್ತದೆ ಇದು. ಜಾಸ್ತಿ ಅಂದ ತಕ್ಷಣ ಪೂರ್ತಿ ಅರ್ಧ ಜಾಸ್ತಿ ಹಾಕ್ಬಾರ್ದ್ರಿ, ಆದ್ರ ಬಾಯಿ ಒಳಗೆ ಸಿಗ್ತಿರ್ಬೇಕ್ರಿ ಉಳ್ಳಾಗಡ್ಡಿ, ಅಷ್ಟಿದ್ರ ಮಸ್ತ್ನಾಗ ಆಗ್ತದ್ರಿ.
ಬಿಡು ಸಾಕು ಬಿಡು.
ಇದ್ರ ಮುಂದ ನೀವು ಚುರುಮುರಿ ಸುಸ್ಲ ಮಾಡ್ರಿ, ಅವಲಕ್ಕಿ ಸುಸ್ಲ ಮಾಡ್ರಿ, ಮತ್ತು ಚಿತ್ರಾನ್ನ ಏನು ಮಾಡಿದ್ರು ಫೇಲ್ ಅಂತಾನೆ ಹೇಳ್ಬೋದ್ರಿ, ಅಷ್ಟ ಸೂಪರಾಗಿ ಬರ್ತದ್ರಿ ಇದಂತೂ.
ಹ್ಞೂ ಸಾವಕಾಶ. ಹೊರಗೆ ಹೋಗಮ್ಮ. ನಾವೇ ಬಾ ಬಾ ಹೊರಗೆ ಹೋಗಂ ಬಾ ಬಾ.
ಸುಸ್ಲ ಸುಸ್ಲ
ಸುಸುಲ ಆಳುವಾದ ಅನ್ನಿ.
ನೋಡ್ರಿ ಸೂಪರಾಗಿ ರೆಡಿ ಆಗ್ಯದ ಕುರುಡ್ಗಿ ಸುಸ್ಲ.
ಅಲ್ಲ ಕೊಟ್ಟಿ
ಈಗ ಇದು ಮಿಕ್ಸ್ ಅಂತೂ ಆಯ್ತ್ರಿ. ಈಗ ಎಲ್ಲಾರ್ಗು ತಿಲ್ಲಕ್ ಹಾಕೊಡ್ತೀನಿ. ಸ್ವಲ್ಪ ಒಂದು ಐದು ನಿಮಿಷ ತಿರುವಿ ತಿರುವಿ ಬಿಸಿ ಮಾಡ್ಕೊಂಡ್ರೆ ರೆಡಿ ನೋಡ್ರಿ.
ದಿಢೀರ್ ಹೆಲ್ದಿ breakfast ರೆಡಿ ಐತೆ ನೋಡ್ರಿ. ಒಂದು ಹತ್ತು ಹದಿನೈದು ನಿಮಿಷ ಟೈಮ್ ಇದ್ರೆ ಸಾಕ್ರಿ. ಈ ರೀತಿ ಸುಸ್ಲಾನ ಮಾಡ್ಕೋಬೋದು. ಸುಸ್ಲಾ ಅಂತೇಳಿ ಕರಿತೇವ್ರಿ ನಾವು ಇದಕ್ಕೆ, ಕುರುಡ್ಗಿ ಸುಸ್ಲಾ ಅಂತೇವ್ರಿ. ಮತ್ತು ನಿಮ್ಮ ಕಡೆಗೆ ಏನಂತೀರಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತು ನಾನು ಮಾಡಿರೋ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತಂತ ಅಂದ್ಕೊಂಡಿದ್ದೀನಿ ರೀ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನೀವು ಕೂಡ ಈ ರೀತಿ ತುಂಬ ಟ್ರೈ ಮಾಡಿರಿ.
ನೋಡ್ರಿ ನಾಷ್ಟ ಹಾಕೊಟ್ಟಿನಿ ನಮ್ಮ ಚೆನ್ನಮ್ಮ ತಿನ್ಲಿಕತ್ತಾಳ. ಹೆಂಗೆ ಚೆನ್ನಮ್ಮ?
ಸೂಪರ್ ಆಗ್ಯದ, ಚಂದ ಆಗ್ಯದ. ಕ್ರೋಡಿಗೆ ಸುಸ್ಲ ಹೆಂಗಾಗ್ಯದ? ಚಲೋ ಆಗ್ಯದ, ತಿನ್ನು.
ಬಾರ ಮನೆ ಈ ಕಡೆ ಬಾ.
ಮಮ್ಮಲಿ ಬಾ ಮಮ್ಮಲಿ.
ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ನಿಂತಾಳ. ಖಾರದ ಇದು ಬೇಡ.